ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಹೊಸ ಸಂಬಂಧಕ್ಕೆ ಅಂಟ್ಕೊಳ್ಬೇಕು, ಹೊಸ ಸಂಬಂಧವನ್ನು ಸ್ವೀಕಾರ ಮಾಡ್ಬೇಕು, ಅಲ್ಲಿ ಎಲ್ಲವನ್ನ ಕಲಿಬೇಕು. ಹಾಗೆ ತನಗೆ ಬಂದಿರ್ತಕ್ಕಂತಹ ನೋವು ನಲಿವುಗಳು ಸುಖ ದುಃಖಗಳನ್ನ ಹಂಚ್ಕೊಳ್ಬೇಕಾಗುತ್ತೆ. ಆಗ ಜೀವನ ತುಂಬಾ ಮುಂದಕ್ಕೆ ಹೋಗ್ತಾ ಇರುತ್ತೆ. ಆದ್ರೆ ಯಾವುದನ್ನ ಹಂಚ್ಕೊಳ್ಬಾರ್ದು ಅನ್ನೋದು ತುಂಬಾ ಮುಖ್ಯವಾಗಿ ತಿಳ್ಕೊಂಡಿರ್ಬೇಕಾಗಿರ್ತಕ್ಕಂಥದ್ದು. ಯಾರ ಹತ್ರ ಯಾವ್ದನ್ನ ಹಂಚ್ಕೊಳ್ಬಾರ್ದು, ಹಂಚ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಹೇಳ್ತಕ್ಕಂತಹ ವಿಚಾರ ಒಂದು ಮಾನಸಿಕವಾಗಿ, ಇನ್ನೊಂದು ನಾವು ಶಾರೀರಿಕವಾಗಿ ನಾವು ಮನೆಯಲ್ಲಿ ಮಾಡ್ತಕ್ಕಂಥ ಕೆಲವೊಂದು ಕೆಲಸಗಳು, ಲೌಕಿಕವಾಗಿ ಮಾಡ್ತಕ್ಕಂಥದ್ದು ಸಹ ಕೆಲವೊಂದು ಹಂಚ್ಕೊಳ್ಬಾರ್ದು ನಾವು. ಸೊ ಯಾಕೆ ಅಂತಂದ್ರೆ ಹಂಚ್ಕೊಳ್ಳೋದ್ರಿಂದ ಏನ್ ತೊಂದ್ರೆ ಆಗ್ಬಿಡುತ್ತೆ, ಓ ಇದೆಲ್ಲ ನಂಬಬೇಕಾ ಅಂತ ಅನ್ನೋರ್ಗೆಲ್ಲ ಇದೆಲ್ಲ ನಂಬಬೇಕಾಗಿರ್ತಕ್ಕಂಥವ್ರಿಗೆ, ನಂಬುತ್ತೀವಿ ಅನ್ನೋರ್ಗೆ ಈ ವಿಚಾರಗಳನ್ನ ತಗೊಳ್ಳಿ. ಖಂಡಿತ ನಂಬಬೇಕು ಅಂತಾನು ನನಗೂ ಅನ್ಸುತ್ತೆ. ಯಾಕಂದ್ರೆ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಇದೆಲ್ಲವನ್ನು ಉಲ್ಲೇಖಿಸಿರ್ತಾರೆ, ಆದ್ರೆ ನಾವ್ ಎಲ್ಲವನ್ನ ಓದಿ ತಿಳ್ಕೊಂಡಿರೋದಿಲ್ಲ. ಎಲ್ಲಿರುತ್ತೆ ಎಲ್ಲಿದೆ ಅಂತ ಪ್ರಶ್ನೆಗಳನ್ನ ಹಾಕೋದಕ್ಕಿಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಗೊತ್ತಿರ್ತಿತ್ತು. ನಾವು ಎಲ್ಲವನ್ನ ಕೇಳಿ ಅದರ ಅನುಭವವನ್ನ ಪಡ್ಕೊಂಡು ಅದರಿಂದ ಏನೆಲ್ಲ ಆಗುತ್ತೆ ಅಂತ ಕೇಳಿ ತಿಳ್ಕೊಂಡ್ಮೇಲೆ ಈ ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಯಾವ ವಸ್ತುಗಳನ್ನು ಹಂಚ್ಕೊಳ್ಬಾರ್ದು ಅನ್ನೋದಾದ್ರೆ ಇದನ್ನ ಹಂಚ್ಕೊಳ್ಳೋದ್ರಿಂದ ಮನೆಯಲ್ಲಿ ಅಥವಾ ಪತಿಯಲ್ಲಿ ಇರ್ತಕ್ಕಂತಹ ಪ್ರೀತಿ ಕಡಿಮೆ ಆಗುತ್ತೆ, ಆಕರ್ಷಣೆ ಕಡಿಮೆ ಆಗುತ್ತೆ, ಅದು ಬೇರೆಯವರ ಪಾಲ್ ಆಗಬಹುದು. ಪರೀಕ್ಷಿಸಿ ಬೇಕಾದರೆ ಆ ಪರೀಕ್ಷೆ ಮಾಡಿ ನೋವು ಪಟ್ಕೊಂಡ್ಮೇಲೆ ಇನ್ನು ಬದುಕಲ್ಲಿ ಏನಿರುತ್ತೆ, ಅದಕ್ಕೆ ಅದಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳೋದು ಒಳ್ಳೇದು. ಪರೀಕ್ಷೆ ಮಾಡಕ್ ಹೋಗಿ ಮತ್ತೆ ಕಷ್ಟಗಳನ್ನ ತಂದುಕೊಂಡು ಮತ್ತೆ ಅದಕ್ಕೆ ಪರಿಹಾರ ಹುಡ್ಕೋದು ಯಾಕೆ? ಇದ ಹೇಳಿರ್ತಕ್ಕಂಥದನ್ನ ಮಾಡದೇ ಇದ್ರೇನೆ ಒಳ್ಳೇದು. ಅದೇ ಇದು ಮೂಢನಂಬಿಕೆ ಅಂತೂ ಅಲ್ಲವೇ ಅಲ್ಲ. ಯಾಕಂದ್ರೆ ಇದು ಒಂದು ಆರೋಗ್ಯಕ್ಕೂ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇನ್ನೊಂದು ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ಜೀವನಕ್ಕೂ ಬೇಕಾಗಿರ್ತಕ್ಕಂಥದ್ದು. ಇದನ್ನೆಲ್ಲ ತಿಳ್ಕೊಳ್ಬೇಕು. ಏನೇ ಒಂದು ಸೈಂಟಿಫಿಕ್ ರೀಸನ್ ಇರುತ್ತೆ, ಹಾಗೆ ಆಧ್ಯಾತ್ಮಿಕದ ಒಂದು ಕಾರಣನೂ ಇರುತ್ತೆ. ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಆಧ್ಯಾತ್ಮ ಆದ್ಮೇಲೆನೆ ವಿಜ್ಞಾನ. ಹಾಗಾಗಿ ಮೊದಲು ಆದ್ಯತೆಯನ್ನ ಆಧ್ಯಾತ್ಮಕ್ಕೆ ಕೊಡ್ಬೇಕು ನಾವು. ಅಲ್ಲಿ ಬಂದಿರ್ತಕ್ಕಂಥದ್ದು ಯಾರು ಹೇಳಿರ್ತಕ್ಕಂಥದ್ದು, ಋಷಿ ಮುನಿಗಳಿರ್ಬೋದು, ನಮ್ಮ ಗುರು ಹಿರಿಯರು ಇರ್ಬೋದು, ಧರ್ಮಶಾಸ್ತ್ರ ಗ್ರಂಥಗಳು ಹೇಳಿರ್ಬೋದು. ಇದೆಲ್ಲವನ್ನ ನಾವು ತಗೊಂಡು ನೋಡಿದಾಗ ನಮ್ಗೆ ಸೈನ್ಸ್ ಅನ್ನೋದು ಸಿಗ್ತಕ್ಕದ್ದು. ಸೊ ಸೈನ್ಸ್ ಹೇಳಿದ್ದೇ ಸತ್ಯ ಅಂತನೋ ಅಥವಾ ಅದ್ ಹೇಳ್ತಾ ಇರೋದು ಸುಳ್ಳು ಅಂತನೋ ಅದೆಲ್ಲವನ್ನ ಪಕ್ಕಕ್ಕೆ ಇಟ್ಟು ಬಿಡೋಣ ನಮ್ಮ ನಿಜವ ಜೀವನದಲ್ಲಿ. ಯಾಕಂದ್ರೆ ಇದ್ಯಾವುದು ನಮ್ಮನ್ನು ಕಾಪಾಡಕ್ ಬರೋದಿಲ್ಲ. ನಾವ್ ಏನ್ ಅರ್ಥ ಮಾಡ್ಕೊಂಡೇವೆ, ಏನು ನಂಬ್ತೀವೋ, ಏನ್ ಅನುಸರಿಸ್ತೀವೋ ಅದೇ ನಮ್ಮ ಜೀವನವನ್ನ ಕಾಪಾಡ್ತಕ್ಕಂಥದ್ದು. ಒಳ್ಳೆ ವಿಚಾರಗಳು ಬಂದಾಗ ಒಳ್ಳೇದನ್ನ ತಿಳ್ಕೊಳ್ಬೇಕು, ಒಳ್ಳೇದನ್ನ ಅನುಸರಿಸ್ಬೇಕು ಅಂತಂದಾಗ ಯಾವ್ದನ್ನ ಹಂಚ್ಕೊಳ್ಬಾರ್ದು ಅನ್ನೋದಾದ್ರೆ ಈ ಕುಂಕುಮವನ್ನ ನಾವು ಏನು ಸಿಂಧೂರ ಅಂತ ಹೇಳ್ತೀವಿ, ಹಣೆಗೆ ಹಚ್ಕೊಳ್ತೀವಲ್ಲ, ಒಂದು ಹೆಣ್ಣು ಮದುವೆ ಆದ್ಮೇಲೆ ಆ ಆ ಕುಂಕುಮವನ್ನ ತಾನು ಮಾತ್ರ ಹಚ್ಕೊಳ್ಬೇಕು. ತಾನು ದಿನನಿತ್ಯ ಹಚ್ಕೊಳ್ತಕ್ಕಂಥ ಕುಂಕುಮವನ್ನ ಯಾರಿಗೂ ಅದನ್ನ ಕೊಡಬಾರ್ದು, ಬೇರೆಯವ್ರಿಗೆ ಅದನ್ನ ಶೇರ್ ಮಾಡಬಾರ್ದು. ನೀವು ಹಚ್ಕೊಳ್ಳಿ ಇದ್ರಲ್ಲಿ ಅಂತ ಒಂದು ಡಬ್ಬಿನಲ್ಲಿ ಅವ್ರು ಹಾಕಿಟ್ಕೊಂಡಿದ್ರೆ ಅಥವಾ ಅವ್ರು ಒಂದು ಸ್ಟಿಕ್ಕರ್ ಅನ್ನ ಇಟ್ಕೊಳ್ಳೋ ಒಂದು ಅಭ್ಯಾಸವನ್ನ ಮಾಡಿದ್ರೆ ಅವ್ರು ಮಾತ್ರ ಆ ಒಂದು ಸ್ಟಿಕ್ಕರ್ ಇರ್ಬೋದು ಅಥವಾ ಒಂದು ಕುಂಕುಮ ಇರ್ಬೋದು ಅವರಷ್ಟೇ ಹಚ್ಕೊಳ್ಬೇಕು, ಬೇರೆಯವ್ರಿಗೆ ಅದ್ರಲ್ಲಿ ಪಾಲು ಕೊಡಬಾರ್ದು.
ಜೊತೆಗೆ ಬಳೆಗಳನ್ನ, ಹೂಗಳನ್ನ ಯಾರಾದ್ರೂ ಕೊಟ್ಟಾಗ ಅವರಿಗೆ ಕೊಟ್ಟಂತ ಹೂವಿರ್ಬೋದು, ಅವ್ರು ಹಾಕೊಳ್ತಕ್ಕಂಥ ಬಳೆಗಳಿರ್ಬೋದು, ಬೇರೆಯವ್ರಿಗೆ ಕೊಡ್ಬಾರ್ದು. ಈಗ ಅತ್ತೆ ಇರ್ಬೋದು, ನಾದಿನಿ ಇರ್ಬೋದು, ಸ್ನೇಹಿತರು ಇರ್ಬೋದು, ಸಂಬಂಧಿಗಳಿರ್ಬೋದು, ಯಾರೋ ಇರ್ತಾರೆ, ನನ್ಗಿದು ಬೇಡ ನೀವು ಹಾಕೊಂಡ್ಬಿಡಿ ಅಂದ್ರೆ ಅವ್ರಿಗೆ ಬಂದಿರೋದನ್ನ ಇರ್ತಾ, ಆಗ ನಾವ್ ಹಾಕೊಂಡಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋ ತಪ್ಪ ಅಂತಲ್ಲ, ನೀವು ಹಾಕೊಂಡಿರೋಂಥ ಹೂವು ಅಥವಾ ಹಾಕೊಂಡಿರ್ತಕ್ಕಂಥ ಬಳೆಗಳನ್ನ ಬೇರೆಯವ್ರಿಗೆ ಕೊಡಬಾರ್ದು. ಇಲ್ಲ ಯಾರಾದ್ರೂ ಕೊಟ್ಟಾಗ ಅದನ್ನ ನೀವು ಬಳಸಿ, ಇನ್ನೊಬ್ರಿಗೆ ಕೊಡೋ ಅಂತ ಪರಿಸ್ಥಿತಿ ಯಾಕೆ ತಂದುಕೊಳ್ಳೋದು? ನಾವೇ ಬಳಸ್ತಾ ಇದ್ರೆ ನಮ್ಗೆ ಅದು ಸಾಕಾಗೋದೇ ಇಲ್ಲ. ಸೊ ಬೇರೆಯವ್ರಿಗೆ ಕೊಡ್ಬಾರ್ದು, ನಾವು ಮುಟ್ಕೊಳ್ಳಲ್ಲ ಅಂತಾನೋ ನಾವು ಹಾಕೊಳ್ಳಲ್ಲ ಅಂತಾನೋ ಬೇರೆಯವ್ರಿಗೆ ಕೊಡ್ಬಾರ್ದು. ಅದು ನಮ್ಮ ಸೌಂದರ್ಯದ ಸಂಕೇತನೂ ಆಗಿರುತ್ತೆ, ಹಾಗೆ ನಮ್ಮ ಪಾತಿವ್ರತ್ಯದ ಸಂಕೇತನೂ ಆಗಿರುತ್ತೆ, ಅದು ಹೆಣ್ತನದ ಸಂಕೇತ ಆಗಿರುತ್ತೆ, ಅದು ಕುಟುಂಬದ ರಕ್ಷಣೆ ಆಗಿರುತ್ತೆ, ಆರೋಗ್ಯದ ಸಂರಕ್ಷಣೆನೂ ಆಗಿರುತ್ತೆ. ಇದೆಲ್ಲದಕ್ಕೂ ಸಹ ನಾವ್ ಇದನ್ನ ಹಾಕೊಳ್ಬೇಕು. ಹಾಗೆ ಮೆಹಂದಿಯನ್ನು ಸಹ, ಈಗ ನಾವು ಕೈಗೆ ಮೆಹಂದಿ ಹಾಕೊಳ್ತಾ ಇರ್ತೀವಿ, ಆ ಮಿಕ್ಕಿರ್ತಕ್ಕಂಥ ಮೆಹಂದಿಯನ್ನ ಬೇರೆಯವ್ರಿಗೆ ಹಾಕ್ಬಾರ್ದು, ನಮ್ಗಷ್ಟೇ ಅದನ್ನ ಬಳಸ್ಕೊಂಡ್ಬಿಡ್ಬೇಕು ಪೂರ್ತಿ. ಆ ಒಂದು ಕೋನ್ ಏನಿರುತ್ತೋ ಅದನ್ನೆಲ್ಲವನ್ನು ಸಹ ನಾವು ಬಳಸ್ಕೊಳ್ಬೇಕು, ಅಥವಾ ನಮಗೆ ಕಲ್ಸಿರ್ತಕ್ಕಂಥ ಮೆಹಂದಿ ಅಷ್ಟನ್ನು ನಾವೇ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವ್ರಿಗೆ ನಮ್ಮ ಕೈನ ಮೇಲೆ ಹಾಕೊಂಡು ಬೇರೆಯವ್ರಿಗೆ ಮತ್ತೆ ಅದನ್ನ ಹಾಕುವಂತ ಒಂದು ಆ ವಿಚಾರಕ್ಕೆ ಹೋಗ್ಬಾರ್ದು. ಇನ್ನು ಎಷ್ಟೋ ಜನ ಕಾಲುಂಗುರ ಇರ್ಬೋದು, ಕಾ ತಾಳಿ ಚೈನ್ ಇರ್ಬೋದು, ಒಡವೆಗಳಿರ್ಬೋದು, ಕೆಲವೊಂದ್ಸಲ ಪರಿಸ್ಥಿತಿ ಒಡವೆಗಳನ್ನ ಕೊಡ್ಬೇಕಾಗಿರ್ತ ಇರ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಆವಾಗ ಶುದ್ಧವಾದ ಮನಸ್ಸಿನಿಂದ ಅಮ್ಮನವರ ಕೃಪೆಗೆ ಒಳಗಾಗಿ ನಂತರ ಅದನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು. ಆದ್ರೆ ಇದು ಯಾವ್ದನ್ನು ಶೇರ್ ಮಾಡ್ಕೊಳ್ಬಾರ್ದು. ಇನ್ನು ಕಡ್ಡೆಗೆ ಹಚ್ಕೊಳ್ತಕ್ಕಂಥ ಕಪ್ಪು ಕಾಡಿಗೆ ಅಂತ ಏನ್ ಹೇಳ್ತೀವಿ, ಅದನ್ನು ಸಹ ಯಾವ ಕಾರಣಕ್ಕೂ ಬೇರೆಯವ್ರಿಗೆ ಕೊಡ್ಬಾರ್ದು. ತಾವು ಏನು ಹಚ್ಕೊಳ್ತಾ ಇರ್ತಾರೋ ಅದನ್ನ ಅವರೇ ಹಚ್ಕೊಳ್ಬೇಕು. ಮನೆಗೆ ಸ್ನೇಹಿತರ ಬಂದ್ರು ಅಥವಾ ಎಲ್ಲೋ ಮದುವೆಗೆ ಹೋದ್ರು ಅಥವಾ ಎಲ್ಲೋ ಒಂದು ಆ ಟ್ರಿಪ್ ಹೋದ್ರು, ಅಲ್ಲೆಲ್ಲ ಸಹ ಒಬ್ಬರದ್ದು ಇನ್ನೊಬ್ರಿಗೆ ಕೊಡ್ತಾ ಇರ್ತಾರೆ. ಈ ಲಿಪ್ಸ್ಟಿಕ್ ಇರ್ಬೋದು, ಈ ಕಾಡಿಗೆ ಇರ್ಬೋದು, ಸಿಂಧೂರ ಇರ್ಬೋದು, ಬಳೆಗಳಿರ್ಬೋದು, ಪ್ರತಿಯೊಂದು ಅವರೇ ಹಚ್ಕೊಳ್ಬೇಕು. ಅವ್ರಿಗೆ ಅಂತಾನೆ ಸಪ್ರೇಟ್ ಇಟ್ಕೊಳ್ಬೇಕು. ಬೇರೆಯವ್ರಿಗೆ ಕೊಡ್ಬೇಕು ಅಂತಂದಾಗ ಬೇರೆಯವ್ರಿಗೆ ಒಂದು ಸೆಟ್ ಅನ್ನ ತಗೊಂಡೋಗಿ ಅದನ್ನ ಅವ್ರಿಗೆ ಕೊಟ್ಬಿಡ್ಬೇಕು. ಸೊ ಇದು ಒಂದು ಶಿಸ್ತು ಬರುತ್ತೆ, ಒಂದು ಒಂದು ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೇದು. ಎರಡನೇದು, ಆ ಜೀವನದಲ್ಲಿ ಬೇಡವಾದ ಒಂದು ಎನರ್ಜಿಗಳನ್ನ ಬೇಕು ಬೇಕು ಅಂತ ಅವರೇ ಕೋರಿ ತಂದುಕೊಳ್ಳೋದು ಸಹ ತಪ್ಪುತ್ತೆ. ಇದೆಲ್ಲವೂ ಸಹ ಸಾಧ್ಯ ಆಗ್ತಕ್ಕಂಥದ್ದು ತೊಂದರೆಗಳು ನಾವಾಗ ನಾವೇ ಕೈಯಾರ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಈ ಗಂಡ ಕೊಡ್ಸಿರ್ತಕ್ಕಂಥ ಸೀರೆ ಇರ್ಬೋದು, ತಾಯಿ ಕೊಡ್ಸಿರ್ತಕ್ಕಂಥ ಸೀರೆ ಬಟ್ಟೆ ಇರ್ಬೋದು, ಒಡವೆ ಇರ್ಬಹುದು, ಅದನ್ನ ಬೇರೆಯವ್ರಿಗೂ ಕೊಟ್ಟಾಗ ಎಲ್ಲೋ ಆ ಪ್ರೀತಿಯಲ್ಲಿ ಪಾಲು ಕೊಟ್ಟಂಗ ಆಗುತ್ತೆ. ಇದು ತುಂಬಾ ಮೌಢ್ಯತೆ ಅಂತ ಅನ್ಕೊಂಬೇಡಿ, ಕೆಲವೊಬ್ಬರಿಗೆ ಇದು ತೊಂದ್ರೆನೂ ಆಗುತ್ತೆ. ಪರೀಕ್ಷಿಸಿ ನೋಡಿ ತಗೊಳ್ಳಿ, ಇಲ್ಲ ಅಂದ್ರೆ ಮಾನಸಿಕ ಬಲವನ್ನ ಜಾಸ್ತಿ ಮಾಡ್ಕೊಳ್ಳಿ. ಇದೆಲ್ಲ ಕೊಡ್ಬೇಕು, ಇದೆಲ್ಲ ಈ ತರ ನಾವು ಬದುಕಲೇಬೇಕು, ಕೊಟ್ಟು ನಾವು ತಗೊಂಡು ಮಾಡ್ಲೇಬೇಕು ಅಂತಂದಾಗ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳಿ, ಏನ್ ಆಗ್ತಾ ಇದೆ ಅಂತ ಪರೀಕ್ಷೆ ಮಾಡಿ ನೋಡಿ. ಒಳ್ಳೇದಾದ್ರೆ ಒಳ್ಳೇದು, ಕೆಟ್ಟದಾಗ್ತಾ ಇದ್ರೆ ಅಂತಹ ಕೆಲಸವನ್ನ ಮಾಡಕ್ ಹೋಗ್ಬಾರ್ದು. ಇದರಿಂದನೇ ತೊಂದ್ರೆ ಆಗ್ತಾ ಇದೆ ಅಂತಾನೂ ಅಲ್ಲ, ಅಥವಾ ಅಕಸ್ಮಾತ್ ಇದು ನಂಬಲ್ಲ ಅಂತ ಹೇಳೋಕ್ಕೂ ತೆಗ್ದಾಕಕ್ಕೂ ಆಗೋದಿಲ್ಲ. ಇದೆಲ್ಲ ಭಾವನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ನಮ್ಮ ಶ ಸಂಪ್ರದಾಯಗಳಿಗೆ ಕೆಲವೊಂದು ಬಂದಿರ್ತಕ್ಕಂಥದ್ದು ಸಹ.
ಹಿಂದಿನ ಕಾಲದಿಂದ ನೋಡಿದ್ರೆ ಇದು ಆರೋಗ್ಯ ದೃಷ್ಟಿಯಿಂದನೇ ಅಂತ ಅನ್ಕೊಂಡ್ರು ಸಹ ಹಿಂದಿನ ಕಾಲದಿಂದ ಬಂದಿದೆ. ಇದು ಕಣ್ಣಿಗೆ ಹಚ್ಕೊಳ್ಳೋ ಕಾಡಿಗೆ ಇರ್ಬೋದು, ಒಂದು ಲಿಪ್ಸ್ಟಿಕ್ ಇರ್ಬೋದು, ಪ್ರತಿಯೊಂದು ನೋಡಿ ಒಂದು ಬಿಂದಿ ಇರ್ಬೋದು, ಒಬ್ಬರಿಂದ ಇನ್ನೊಬ್ರಿಗೆ ಅದು ಹೋಗ್ಬಾರ್ದು. ತಲೆನಲ್ಲಿ ಮುಟ್ಕೊಂಡಿರೋ ಹೂವು ಸಹ ಬೇರೆಯವ್ರಿಗೆ ಕೊಡಬಾರ್ದು. ಆಮೇಲೆ ಸುಮಂಗಲಿ ವಸ್ತುಗಳು ಏನೇ ಕೊಟ್ಟರು ಅವ್ರಿಗೆ ಅವರೇ ಅದನ್ನು ಬಳಸಿದ್ರೆ ಒಳ್ಳೇದು. ಯಾಕಂದ್ರೆ ಭಗವಂತನ ಕೃಪೆ ಅವರ ಮೇಲೆ ಆಗಿರುತ್ತೆ, ಅದನ್ನ ಬೇಡ ಇನ್ಯಾರೋ ತಗೊಳ್ಳಿ ಅಂತ ಹೇಳ್ಬಾರ್ದು. ಒಂದು ಸಿಹಿ ಪದಾರ್ಥ ಇರ್ಬೋದು, ಸುಮಂಗಲಿ ದ್ರವ್ಯಗಳಿರ್ಬೋದು, ಸ್ವತಃ ಅವ್ರಿಗೆ ಕೊಟ್ಟಾಗ ಅದನ್ನ ಅವರೇ ಬಳಸ್ಬೇಕು. ನೋಡಿ, ಬೇಕಾದ್ರೆ ಯೋಚನೆ ಮಾಡಿ ನೋಡಿ, ಎಂತೆಂತ ತೊಂದರೆಗೆ ಯಾರ್ಯಾರು ಯಾವಾಗ ಯಾವಾಗ ಒಳಗಾಗ್ತಾರೆ, ಯಾಕೆ ಗೊತ್ತಿದ್ದು ಗೊತ್ತಿಲ್ದನೋ ಈ ಅಪಚಾರಗಳನ್ನ ಮಾಡ್ಕೊಂಡಾಗ ನೋವುಗಳನ್ನ ಸಹ ಪಡ್ಕೊಳ್ಬೇಕು. ಇದೆಲ್ಲದಕ್ಕೂ ಸಹ ಹೊರಗಡೆ ನಿಜ ಹೇಳ್ತೀನಿ, ಇಂಥ ಸಣ್ಣ ಸಣ್ಣ ವಿಚಾರ ಅಂತ ನೀವು ಅನ್ಕೊಂಡಿದ್ರೆ ಆ ಸಣ್ಣ ವಿಚಾರಗಳಿಗೆ ಪರಿಹಾರ ಆಚೆ ಇರೋದಿಲ್ಲ. ತೊಂದ್ರೆ ಆಗ್ತಕ್ಕಂಥದ್ದು, ತೊಂದ್ರೆ ಮಾಡ್ಕೊಳ್ಳೋದು ಎಷ್ಟೊತ್ತು, ಒಂದು ನಿಮಿಷದಲ್ಲಿ ಈ ತರ ಬೇಡ ಅಂತನೋ, ಅಪಚಾರ ಮಾಡಿ ಅಂತನೋ, ಪರವಾಗಿಲ್ಲ ಬಿಡು ಅಂತನೋ, ನಾವು ನಂಬಲ್ಲ ಅಂತನೋ, ಆ ಕ್ಷಣ ಮಾಡಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಅಥವಾ ತಪ್ಪುಗಳು ಅಥವಾ ಕೆಲವೊಂದು ಅಪಚಾರಗಳಿಂದ ಎಷ್ಟೊಂದು ತೊಂದರೆ ಆಗುತ್ತೆ ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಂಡಿಡಿದು ಪರಿಹಾರ ಕೊಡಕ್ ಆಗೋದಿಲ್ಲ. ಇದು ಸ್ವತಃ ಅವರವರೇ ಪರೀಕ್ಷೆ ಮಾಡ್ಕೊಳ್ಬೇಕು. ಅದಕ್ಕೆ ಮನುಷ್ಯ ಹೊರಗಡೆ ತುಂಬಾ ಆಲೋಚನೆ ಮಾಡಿ ಭ್ರಮೆನಲ್ಲಿ ಬದುಕೋದಕ್ಕಿಂತ ತಾನು ಏನ್ ನಡ್ಕೊಳ್ತಾ ಇದ್ದೀನಿ, ತಾನು ಏನ್ ಮಾತಾಡ್ತಾ ಇದ್ದೀನಿ, ತಾನು ಹೇಗೆ ರೂಢಿಸ್ಕೊಂಡಿದ್ದೀನಿ ಜೀವನವನ್ನ, ತಾನು ಏನ್ ತಪ್ಪು ಮಾಡ್ತಾ ಇದ್ದೀನಿ, ಎಲ್ಲಿಂದ ಸಮಸ್ಯೆಗಳು ಬರ್ತಾ ಇದೆ, ಹೇಗಿದ್ರೆ ಯಾವ ರೀತಿ ಜೀವನ ಮಾಡ್ತಾ ಇದೀವಿ, ಹೇಗಿರೋದ್ರಿಂದ ತಪ್ಪುಗಳಾಗ್ತಾ ಇದೆ, ಎಲ್ಲಿ ತಪ್ಪುಗಳು ಮಾಡ್ತಾ ಇದೀವಿ, ಎಲ್ಲಿ ಪರಿಹಾರ ಹುಡುಕ್ಬೇಕು ಅನ್ನೋದು ಸ್ವತಃ ಅವರೇ ತಿಳ್ಕೊಳ್ಬೇಕು. ಆಚಾರ ವಿಚಾರ ಪದ್ಧತಿ ಸಂಪ್ರದಾಯ ನಾವು ನಂಬಲ್ಲ ಅದು ಹೇಳೋದಕ್ಕಿಂತ ಅದ್ ನಂಬ್ಲಿಲ್ಲ ಅಂದ್ರೆ ಬಿಡಿ, ಅದು ಏನ್ ನಡೀತಾ ಇದೆ, ಯಾವ ಭಾವ ಇದೆ, ಹೇಗಿದೆ ಆ ಭಾವ, ಅದರಿಂದ ಏನ್ ಸಮಸ್ಯೆ ಬರ್ತಾ ಇದೆ, ಅದನ್ನಾದ್ರೂ ಗಮನಿಸುವಷ್ಟು ಶಕ್ತಿ ಜ್ಞಾನ ಇರ್ಬೇಕಲ್ವ ಅಷ್ಟು ಬುದ್ಧಿವಂತರಾಗಿದ್ದಿದ್ರೆ. ಎಲ್ಲವನ್ನ ತೆಗೆದಾಕ್ಬಿಟ್ಟು ಸಮಸ್ಯೆಗಳ ಸರಮಾಲೆಗಳಲ್ಲಿ ಬದುಕೋದಕ್ಕಿಂತ ಆ ಸಮಸ್ಯೆಗಳನ್ನ ತಂದ್ಕೊಳ್ಳೋದು ಅವರೇ, ಅದಕ್ಕೆ ಪರಿಹಾರ ಹುಡ್ಕೋದು ಅವರೇ, ದುಡ್ಡು ಖರ್ಚು ಮಾಡ್ಕೊಳ್ಳೋದು ಅವರೇ, ದೂಷಿಸೋದು ಮಾತ್ರ ಬೇರೆ. ಮಾತಾಡ್ತಕ್ಕಂಥ ಮಾತುಗಳು, ಅನುಸರಿಸ್ತಕ್ಕಂಥ ರೀತಿ ನೀತಿಗಳಿಂದ ಎಷ್ಟೋ ಸಮಸ್ಯೆಗಳು ಬಂದ್ಬಿಟ್ಟಿರುತ್ತೆ. ಅದ್ ಯಾವ್ದೋ ಮಾಟ ಮಂತ್ರ ಇನ್ನೊಂದು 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 ಅನ್ನೋದು ಫಸ್ಟ್ ತೆಗೀರಿ. ಫಸ್ಟ್ ತಲೆಯಿಂದ ತೆಗೆದು ನಾವೇನ್ ತಪ್ಪು ಮಾಡ್ತೀವಿ, ತಪ್ಪು ಮಾತಾಡಿದ್ವಿ, ತಪ್ಪು ಕೆಲಸಗಳನ್ನ ಮಾಡಿದ್ವಿ, ಅದರಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ಹಣ ನಷ್ಟ ಆಗ್ತಾ ಇದೆ, ಎಷ್ಟು ಮನೆಯಲ್ಲಿ ಅಸೌಖ್ಯ ಇದೆ, ಎಷ್ಟು ಅನಾರೋಗ್ಯ ಬರ್ತಾ ಇದೆ, ಎಷ್ಟು ಮಾನಸಿಕ ಖಿನ್ನತೆ ಬರ್ತಾ ಇದೆ, ಅದನ್ನ ಗಮನಿಸಿ ಅದಕ್ಕೆ ಕಾರಣ ಏನು ಅಂತ ನೀವೇ ಕಂಡುಹಿಡಿರಿ. ಹಾಕೋ ಒಂದೊಂದು ಹೆಜ್ಜೆ, ಮಾತಾಡೋ ಒಂದೊಂದು ಮಾತು, ನಡ್ಕೊಳ್ಳೋ ಒಂದೊಂದು ರೀತಿಯನ್ನ ಗಮನಿಸಿ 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 ಪ್ರತಿಯೊಂದು ಉತ್ತರ ಅಲ್ಲೇ ಇರುತ್ತೆ. ಆದ್ರೆ ಹುಚ್ಚುತನದಿಂದ ಗಮನಿಸ್ಬೇಡಿ, ಪ್ರತಿಯೊಂದಕ್ಕೂ ಹುಚ್ಚು ತರ ಹಾಡೋದ್ ಬೇಡ. ಓ ಇಲ್ಲಿ ಕುತ್ಕೊಂಡ್ರೆ ತಪ್ಪು, ಅದು ಮಾಡಿದ್ರೆ ತಪ್ಪು, ಹಿಂಗೆ ಹೇಳಿದ್ರೆ ತಪ್ಪು, ಅದು ಕೊಟ್ರೆ ತಪ್ಪು, ಹಿಂಗೆಲ್ಲ ಹೇಳ್ತಾ ಇರೋದು. ಗಮನಿಸಿ ಅದರಿಂದ ಏನಾದ್ರೂ ತಪ್ಪಾಗ್ತಾ ಇದ್ರೆ ತಿದ್ದುಕೊಳ್ಳಿ, ಒಳ್ಳೇದಾಗ್ತಾ ಇದ್ರೆ ನಡೀಲಿ, ಮುಂದಕ್ಕೆ ಮುಂದುವರ್ಸ್ಕೊಂಡು ಹೋಗಿ.
ಯಾವುದನ್ನು ಅಪಾರ್ಥ ಮಾಡ್ಕೊಂಬೇಡಿ, ತಪ್ಪು ತಿಳ್ಕೊಂಬೇಡಿ, ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ಗಮನಿಸಿ ನಂತರ ಮುಂದೆ ಜೀವನ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಆರೋಗ್ಯವಾಗಿರ್ಬೇಕು. ಪ್ರತಿಯೊಬ್ಬರಿಗೂ ಸಹ ಪರಮಾತ್ಮ ಜ್ಞಾನವನ್ನ ಕೊಟ್ಟಿದ್ದಾನೆ, ಆತ್ಮವನ್ನು ಕೊಟ್ಟಿದ್ದಾನೆ, ಶುದ್ಧವಾದ ಜೀವನ ಕೊಟ್ಟಿದ್ದಾನೆ. ಅದ ಅಶುದ್ಧಿ ಮಾಡ್ಕೊಳ್ಳೋದು, ಕಲುಷಿತ ಮಾಡ್ಕೊಳ್ಳೋದು ಅವರವರ ಭಾವದಿಂದಲೇ. ಸೊ ಭಾವನೆಗಳನ್ನ ಶುದ್ಧವಾಗಿಟ್ಕೊಳ್ಳಿ, ಪರೀಕ್ಷಿಸಿ ನೋಡಿ ಎಲ್ಲವನ್ನ ತಗೊಳ್ಳಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ, ಯಾವಾಗ್ಲೂ ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಮಾಡಿ.